ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂದ್ರೆ, ಯಾವುದಾದ್ರೂ ಒಂದು ದೇವ್ರ ಹಿಡಿಯವರಾಗಿರ್ಬೋದು, ಒಂದು ದೇವ್ರ ಹೇಳೋರಾಗಿರ್ಬೋದು, ಅವರಿಗೆ ದೇವ್ರ ಬಲಾದಂಗೆ ಮಾಡಿಸಿರ್ತಾರೆ. ಮತ್ತೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ವಾಕ್ಸಿದ್ಧಿ ಆಗಿರಲ್ಲ, ಮತ್ತೆ ಏನು ಅವರಿಗೆ ತೋರಿಸ್ತಾ ಇರಲ್ಲ. ಎಲ್ಲ ಮೊದಲು ತೋರಿಸ್ತಾ ಇರ್ತದೆ, ಇತ್ತೀಚೆಗೆ ಅವ್ರಿಗೆ ಏನ್ ಮಾಡ್ಬೇಕಂದ್ರೆ ತೋರಿಸ್ತಾ ಇರಲ್ಲ. ಅವ್ರ ಕಣ್ಣಿಗೆ ದೇವ್ರು ಕಾಣಲಾರ್ದಂಗ ಆಗ್ಬಿಡ್ತದ. ಒಟ್ಟಿನಲ್ಲಿ ಏನು ದೇವ್ರು ಅಪ್ಪಣೆನೇ ಆಗಲ್ಲ. ಅಪ್ಪಣೆ ಆಗ್ಲಿಲ್ಲ ಅಂತಂದ್ರೆ ಈ ಜನಗಳಿಗೆ ಏನ್ ದೇವ್ರು ಹೇಳಕ್ ಆಗಲ್ಲ, ಅವ್ರಿಗೆ ಏನ್ ಮಾಡಿ ಕೊಡಕ್ ಆಗಲ್ಲ, ಏನ್ ಮಾಡಿ ಕೊಟ್ರೆ ಸಕ್ಸಸ್ ಆಗಲ್ಲ ಕೆಲ್ಸ. ಈ ತರ ಒಂದು ದೇವ್ರು ಬರೋದನ್ನ ಕಟ್ಟಿ ಹಾಕಿದ್ರು, ಒಂದು ಮಾಡ್ಸಿದ್ರು, ಮಟ್ಟಿದ್ರು, ಒಂದು ಕಟ್ಟು ಮಾಡ್ಕೇಸಿ ಬಿಗದಿದ್ರಪ್ಪ ಅಂತಂದ್ರೆ ಕಟ್ಟು ಬಿಚ್ಚೋದೊಂದು ಹೆಂಗೆ ಅಂತ ಹೇಳ್ತಾ ಇದ್ದೀನಿ. ಒಂದು ದೇವ್ರು ಬರೋರ್ನ ನಿಂದಿಸಿರ್ತಾರೆ, ಅದನ್ನ ಮತ್ತೆ ಬರಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ದೇವ್ರು ಬರೋಕೆ ಒಂದು ಪ್ರಾಣ ಪ್ರತಿಷ್ಠಾಪನೆ ಯಂತ್ರವನ್ನು ಮೂಲಕ ಅವ್ರಿಗೆ ಮತ್ತೆ ಕಟ್ಟು ಬಿಚ್ಚಿ ಮತ್ತೆ ದೇವ್ರು ಬರಂತ ಮಾಡುವಂತ ಒಂದು ಕೆಲಸ ಇದು. ಈ ಕೆಲಸ ಅಂತಂದ್ರೆ ಒಂದು ಈ ಕೆಲಸನೇ ಒಂದು ದೇವರ ಕೆಲಸ. ಅವ್ರ ಲೇಸ್ ಎಷ್ಟೋ ಮಂದಿ ಒಳ್ಳೇದಾಗ್ತಿರ್ತದ, ಅಂತವ್ರನ್ನೇ ಕಟ್ಟಿ ಹಾಕುವಂತ ಒಂದು ಜನಗಳಿದ್ದಾರೆ, ಅಂತ ಒಂದು ವಿದ್ಯೆ ಕಲ್ತವ್ರನ್ನಿದ್ದಾರೆ ಈ ಜಗತ್ತಿನೊಳಗಡೆ ಅಂತ ಹೇಳ್ತಾ, ಅದು ಯಾವ ತರ ಕಟ್ಟು ಬಿಚ್ಚಬೇಕು, ಯಾವ ತರ ಮತ್ತೆ ದೇವ್ರು ನಮ್ಗೆ ಒಲಿಮೆ ಆಗ್ಬೇಕು ಎಂಬುದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ತರ ಅಂದ್ರೆ. ಫಸ್ಟು ಈ ಯಂತ್ರ ಏನಕ್ಕೆ ಬರಿಬೇಕಪ್ಪ ಅಂತಂದ್ರೆ, ಈ ಯಂತ್ರ ಅವ್ರ ಮನಸ್ಸು ಚಂಚಲ ಆಗ್ಲಾರ್ದಂಗ ದೇವ್ರ ಧ್ಯಾನ ಮಾಡಕ ಒಂದು ಅವಕಾಶ ಮಾಡಿ ಕೊಡ್ತದ. ಅವ್ರ ಮನಸ್ಸು ಯಾವ ರೀತಿ ಚಂಚಲ ಆದಂಗ ನೋಡ್ಕೊಳ್ತದ. ಈ ಯಂತ್ರದೊಳಗೆ ತುಂಬಿಟ್ರೆ ಯಾವ ದೇವ್ರ ಮ್ಯಾಗ ಇವ್ರು ದೇವ್ರ ಹೇಳ್ತಿದ್ರ ಆ ದೇವ್ರು ಪ್ರಸನ್ನ ಆಗ್ಬಿಟ್ಟು ಎಲ್ಲ ಒಂದು ವಿಷಯವನ್ನು ತಿಳಿಸಂತ ಒಂದು ಕೆಲಸ ಆಗ್ತದ. ಮತ್ತೆ ಇದೊಂದು ಯಂತ್ರ ದೇವರು ಪ್ರಸನ್ನ ಆಗ್ತದ. ಮತ್ತೆ ಅವರು ಯಾವುದೇ ರೀತಿಲಿ ದೇವ್ರು ಬರಕ್ಕೆ ಒಂದು ಅನುಕೂಲ ಮಾಡಿ ಕೊಡ್ತದ. ಮತ್ತೆ ಎಲ್ಲಾ ರೀತಿಲಿ ಮೈ ತುಂಬಂತ ಒಂದು ಕೆಲಸ ಮಾಡಿ ಕೊಡ್ತದ ಈ ಯಂತ್ರ. ಈ ಯಂತ್ರ ಏನ್ ಕೆಲಸ ಮಾಡ್ತದಪ್ಪ ಅಂದ್ರ ಆಕರ್ಷಣೆ ಮಾಡಿ ಕೊಡ್ತದ. ಒಂದು ದೇವ್ರು ಯಾವ ದೇವ್ರ ಮ್ಯಾಗ ಇವ್ರು ಚಾಮುಂಡೇಶ್ವರಿ ದೇವಿ ಒಂದು ಮೇಯಕ್ ಬಂದು ದೇವ್ರು ಹೇಳಂತ ಒಂದು ಕೆಲಸ ಇರ್ತದ. ಅವ್ರಿಗೆ ಇದು ಚಾಮುಂಡೇಶ್ವರಿ ಬಂದು ಮೈ ತುಂಬ ಅಂತ ಒಂದು ಕೆಲಸ ಇರ್ತದ. ಇವ್ರನ್ನ ಕಟ್ಟಿ ಹಾಕ್ಬಿಟ್ಟಿದ್ದಾರೆ ದೇವ್ರು, ಇವ್ರ ಮೇಯ ಬಲದಂಗ್ ಮಾಡ್ಯಾರ. ಆ ಚಾಮುಂಡೇಶ್ವರಿ ಮತ್ತೆ ಆಕರ್ಷಣೆ ಆಗಿ ಒಂದ್ ಮೇಯಕ್ ಬರಂತದೊಂದು ಯಂತ್ರ ಇದು ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಯಂತ್ರ ಏನಪ್ಪಾ ಅಂತಂದ್ರ ಆ ದೇವ್ರು ಮೈಯೊಳಗಡೆ ಬಂದು ಜ್ಞಾನ ಮತ್ತೆ ಸುಜ್ಞಾನ ಮತ್ತೆ ಎಲ್ಲಾ ವಿಚಾರಗಳು ಯಾರ್ಯಾರಿಗೆ ಏನೇನ್ ಮಾಡಿಕೊಡುವಂತ ಒಂದು ಜ್ಞಾನವನ್ನು ಆ ತಾಯಿ ಚಾಮುಂಡೇಶ್ವರಿ ಅವನ ತಲೆ ಬರಂಗ ಮಾಡೋ ಕೊಡಂತ ಒಂದು ಯಂತ್ರ ಇದು. ಯಾರ ಆ ಮನುಷ್ಯ ದೇವ್ರು ಬರ್ಲಾರ್ದಂಗ ಕಟ್ಟಿ ಹಾಕ್ಯಾರ, ಮತ್ತೆ ಅವನಿಗೆ ಎಲ್ಲಾ ರೀತಿಲಿ ಅವನಿಗೆ ದೇವ್ರು ಬರ್ಲಾರ್ದಂಗ ಮಾಡಿಬಿಟ್ರಲ್ಲ, ಆ ಕಟ್ಟು ಬಿಚ್ಚಂತ ಯಂತ್ರ ಇದು. ಈ ಯಂತ್ರ ಅದ್ರೊಳಗ ತಾಯ್ತದ ತುಂಬಿ ಅವ್ರಿಗೆ ಕಟ್ಟಿಬಿಟ್ರೆ ಯಾರಿಗೆ ಅವನಿಗೆ ದೇವ್ರು ಬರ್ಲಾರ್ದಂಗ ಮಾಡ್ಯಾರ, ಆ ಕಟ್ಟು ಬಿಚ್ಚಂತ ಒಂದ್ ಕೆಲಸ ಮಾಡ್ತದೆ ಯಂತ್ರ.
ವಾಕ್ಸಿದ್ಧಿ ಅಂದ್ರೆ ಏನು ಮಾಡಿಕೊಟ್ರು, ಏನ್ ದೇವ್ರು ಹೇಳಿದ್ರು ವಾಕ್ಸಿದ್ಧಿ ಆಗಲ್ಲ, ಇದು ಅಲ್ಲ ಅಂತಾರೆ. ಇದೇ ದೇವ್ರ ಅಂತ ಹೇಳ್ಕೇಶಿ ಅವ್ರಿಗೆಲ್ಲಾ ರೀತಿ ಹೇಳಿದ್ರೆ ಅವ್ರ ಭಕ್ತರ ಅಲ್ಲ ಅಂತ ಹೇಳ್ತಾರೆ. ವಾಕ್ಸಿದ್ಧಿ ಇರೋದಿಲ್ಲ. ಅವ್ರಿಗೆ ಏನ್ ಕೆಲಸ ಮಾಡಿಕೊಟ್ರು ಹೇಳಿದ್ರು ವಾಕ್ಸಿದ್ಧಿ ಆಗಲ್ಲ, ಎಲ್ಲ ಸುಳ್ಳಾಗ್ತವೆ. ಈ ಸುಳ್ಳಾಗ್ಲಾರ್ದಂಗ ನಡ್ಸಿಕೊಡಕ್ಕೆ ಅಮ್ಮನವರು ಈ ಯಂತ್ರದೊಳಗಿರ್ತಾರೆ. ಅವ್ರು ಏನು ಈ ತಾಯ್ತ ಕಟ್ಕೊಂಡ್ ಹೇಳ್ತಾರ, ಅವ್ರು ವಾಕ್ಸಿದ್ಧಿ ಆಗಂತ ಒಂದು ಕೆಲಸ ಮಾಡ್ತದ. ವಾಕ್ಸಿದ್ಧಿ ಯಂತ್ರ ಎಂದು ಹೇಳಲಾಗುತ್ತದೆ ಈ ಯಂತ್ರಕ್ಕೆ. ಈ ಯಂತ್ರ ಏನಪ್ಪಾ ಅಂತಂದ್ರೆ ಪ್ರತಿ ಒಂದು ಕೆಲಸನು ಸಕಲ ಕಾರ್ಯ ನೆರವೇರಿಸ್ತದ. ನಿನ್ ಮನುಷ್ಯನಿಗೆ ಏನ್ ದೇವ್ರು ಹೇಳ್ಬೇಕಂದ್ರೆ ದೇವ್ರು ಹೇಳಂತ ಒಂದ್ ಕೆಲಸ ಮಾಡಿ ಕೊಡ್ತದ. ಮತ್ತೆ ಈ ದೇವ್ರು ನಿಮ್ಮ ಹೇಗ್ ಬಂದ್ ಕೇಸಿ ಯಾವ ರೀತಿ ಅವ್ರಿಗೆ ಹೇಳಿದ್ರೆ ಒಳ್ಳೇದಾಗ್ಬೇಕಾಗ್ತದ, ಅದೇ ರೀತಿ ಸಪೋರ್ಟ್ ಮಾಡಿ ಕೇಸಿ ಒಂಥರ ಹೇಳುವಂತ ಒಂದ್ ಕೆಲಸ ಮಾಡಿ ಕೊಡ್ತದೆ ಯಂತ್ರ. ಒಂದು ದೇವ್ರಿಗೆ ಹೇಳಕ್ಕೆ ಸಪೋರ್ಟ್ ಮಾಡಿ ಅವ್ರಿಗೆ ಬಾಯಿಯಲ್ಲಿ ಒಂದು ಒಳ್ಳೆಯ ಒಂದು ದೇವರನ್ನು ಹೇಳಿಕೊಡುವಂತ ಒಂದು ಕೆಲಸ ಮಾಡ್ತದೆ ಯಂತ್ರ. ಪ್ರಾಣ ಪ್ರತಿಷ್ಠಾಪನೆ, ಅಲ್ಲಿ ಏನಾದ್ರೂ ಕರೆಕ್ಟ್ ಆಗಿ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದಿಲ್ಲ ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಕೊಡ್ತದೆ ಯಂತ್ರ. ಈ ಪ್ರಾಣ ಪ್ರತಿಷ್ಠಾಪನೆ ಯಂತ್ರ ಅಂತ ಹೇಳಲಾಗುತ್ತದೆ ಯಂತ್ರಕ್ಕೆ. ನೋಡಿ ಯಾವ ತರ ಇದೆ. ಈ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಮಾತ್ರನೇ ಅಲ್ಲಿ ದೇವ್ರ ಮೇಯಾಗ ಬರ್ತದ, ಒಂದು ವಾಕ್ಷ ಹೇಳ್ತದ, ಒಂದ್ ದೇವ್ರ ಹೇಳ್ತದ, ವಾಕ್ಷ ಸಿದ್ಧಿ ಆಗ್ತದ, ಅಂದದ್ದಾತದ, ಏನ್ ಮಾಡಿಕೊಟ್ರೆ ನಡೆಯಂತ ಮೇನ್ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕು. ಆ ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ಇವನ್ ಮೇಯ ಬರಂತ ಕೆಲಸ ಮಾಡ್ತದ. ಅದಲ್ಲದೆ ಹಿಂದ ಪ್ರಾಣ ಪ್ರತಿಷ್ಠಾಪನೆ ಪ್ರತಿ ಒಂದು ಯಂತ್ರಗಳಿಗೂ ಹಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೇನೆ ನಾನು. ಅದು ನಿಮಗೆ ನಾ ತೋರ್ಸಲ್ಲ, ಯಾಕಂತ ಕೇಳಿ ಅದೇ ನಿಜವಾದ ಗುರುವಿದ್ಯೆ ಅಂದ್ರೆ ಹಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ತೋರಿಸಿದ್ರೆ ಅದು ನಮ್ಮಂತ ಮಾಡೋರೆಲ್ಲ ನೋಡ್ತಾ ಇರ್ತಾರೆ. ಈ ವಿಡಿಯೋ ನಾ ತೋರ್ಸಲ್ಲ ಅದನ್ನ. ಮೇನ್ ಆ ವಿದ್ಯೆ ಮಾತ್ರ ಯಾರಿಗೆ ತೋರ್ಸ್ಬಾರ್ದು ಅಂತ ನಮ್ ಗುರುಗಳು ಹೇಳಿದ್ದಾರೆ. ಹಿಂದ ಈ ಯಂತ್ರದ ಹಿಂದ್ಗಡೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀನಿ. ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಮಾತ್ರನೇ ಎಲ್ಲ ಯಂತ್ರಗಳು ಕೆಲಸ ಮಾಡ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. 41 ಗಿಡ ಮೂಲಿಕೆಯನ್ನು ಅದ್ರೊಳಗಡೆ ತುಂಬಲಾಗ್ತದ. ನೋಡಿ ఏ ತರ ಇದೆ, 41 ಗಿಡ ಮೂಲಿಕೆ ಆ ಯಂತ್ರದೊಳಗೆ ತುಂಬಕ್ಕಾಗ್ತದ ತಾಯ್ತದೊಳಗಡೆ. ಮತ್ತೆ ಇದು ಪಾದರಸನ ಅದ್ರೊಳಗೆ ಹಾಕಿದ್ರೆ ಸಿದ್ಧಿ ಆಗ್ತದ. ಪಾದರಸದ ಈ ಬೇನೊಳಗಡೆ ಹಾಕಿದ್ರೆ ಮಾತ್ರ ಸಿದ್ಧಿ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ತರ ಮಾಡಿಬಿಟ್ಟು ಅವ್ರಿಗೆ ತಾಯ್ತ ಕಟ್ಟಿಬಿಟ್ರೆ ಮಾತ್ರನೇ ಒಂದು ಈ ತರ ತಾಯ್ತ ಬರ್ತಾವ. ಈ ತಾಯ್ತದೊಳಗಡೆ ಇದೆಲ್ಲ ಯಂತ್ರಗಳನ್ನು ಮತ್ತೆ ಈ ಪಾದರಸ ಬೀರ್ ತುಂಬಿದ್ರೆ ಮಾತ್ರನೇ ಕೆಲಸ ಆಗ್ತದ, ಅವನ್ ಮೇಯ ದೇವ್ರು ಬರ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವೋ, ಈ ಮಣ್ಣಿಗೂ ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ಪರಸ್ಮಿತವದನಂ.